ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬಟ್ಲಹಳ್ಳಿ ವಿವಿಎಸ್ ಶಾಲೆಯ ಅಡಿಗೆಯವರು ತಯಾರಿಸಿದ ಫೈರ್ಲೆಸ್ ಆಹಾರ ಪದಾರ್ಥಗಳಿಗೆ ಮೊದಲ ಬಹುಮಾನ. ಮುಂಗಾನಹಳ್ಳಿ ಹೋಬಳಿ ಮಟ್ಟದ 2024-25ನೇ ಸಾಲಿನ ಪಿಎಂ ಪೋಷಣ್ ಅಡಿಯಲ್ಲಿ ಅಡಿಗೆ ಸಿಬ್ಬಂದಿಯವರಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರ ಮತ್ತು ಅಡಿಗೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಅಡಿಗೆ ಸ್ಪರ್ಧೆಯಲ್ಲಿ ವಿವಿಧ ಶಾಲೆಗಳ ಅಡಿಗೆ ಸಿಬ್ಬಂದಿಯವರು ಭಾಗವಹಿಸಿ ಬಗೆ ಬಗೆಯ ಆಹಾರ ಪದಾರ್ಥಗಳು ತಯಾರಿಸಿದ್ದರು. ವಿಶೇಷವಾಗಿ ಬಟ್ಲಹಳ್ಳಿ ವಿವಿಎಸ್ ಶಾಲೆಯ ಅಡುಗೆ ಸಿಬ್ಬಂದಿ ಮೊಹಸಿನ್ ತಾಜ್ರವರು 24 ವಿಧವಾದ ಆಹಾರ ಪದಾರ್ಥಗಳನ್ನು ತಯಾರಿಸಿ ಮೊದಲ ಬಹುಮಾನ ಪಡೆದರೆ, ದ್ವಿತೀಯ ಬಹುಮಾನ ಜಿಎಚ್ಪಿಎಸ್ ಶಾಲೆಯ ಅಡುಗೆ ಸಿಬ್ಬಂದಿ ಈಶ್ವರಮ್ಮರವರಿಗೆ ಮತ್ತು ತೃತೀಯ ಬಹುಮಾನ ನಲ್ಗುಟ್ಲಹಳ್ಳಿ ಜಿಎಲ್ಪಿಎಸ್ ಶಾಲೆಯ ಅಡುಗೆ ಸಿಬ್ಬಂದಿ ಆಂಜಮ್ಮರವರಿಗೆ ತೀರ್ಪುಗಾರರಾದ ಶಿಕ್ಷಕರಾದ ಲಿಯಾಖತ್ ಅಲಿ, ರಮೇಶ್ ರವರು ರುಚಿ ನೋಡಿ ಬಹುಮಾನ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಟ್ಲಹಳ್ಳಿ ಜಿಎಚ್ಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕರಾದ ಸುರೇಶ್, ಇರಗಂಪಲ್ಲಿ ಸಿಆರ್ಪಿ ಬಾಲಾಜಿ, batlahalli ಸಿಆರ್ಪಿ ಸರೋಜಮ್ಮ, ಕಡದಲ್ಮರಿ ಪ್ರಭಾರ ಸಿಆರ್ಪಿ ರಾಮಚಂದ್ರಪ್ಪ ಸೇರಿದಂತೆ ಅಡುಗೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
అలసందలు, పెసర్లు, లాటులు, జ్యూసు. ఇది ఒక జ్యూసు, ఇది తరకారీ, ఇది వచ్చి శనగపిండి, ఫ్రూటు, రసావళి, గొజ్జు, ఎర్గారము, టమాటా చట్నీ, జ్యూసు. ఇది జ్యూసు, అటుకులు, గొజ్జు, ఫ్రూట్సు, జ్యూసు, చట్నీ, పెరుగు చట్నీ, అటుకులు. ఇవి శనగింజలు, దాసకాయ, లాడు.
ఇదేం చేయండి?
అది శనగపప్పు.
శనగపప్పులో చేయండి.
ಮೊಹಸಿನಾ ತಾಜ್ ಅವರೇ, ಒಂದು ಐಟಮ್ ತಗೊಳ್ಳಿ.
ఆపల్లు, ద్రాక్ష, పైనాపిల్, బనానా, దాళంబరకాయ.
అన్ని మిక్స్ చేయండి.
ఇది జ్యూసు.
ఏం జ్యూస్? ఏం వేయద్దు అట్లా? ధన్యవాదాలు మీ భాష.
బీజ, సబ్జా బీజ, కతీర గోల్.
ఇదేమిటి దీనికి తగ్గిస్తుంది.
తగ్గిస్తుంది. రసావళి, పెరుగు, పాలు, నెయ్యి.
పెరుగు, పాలు, నెయ్యి.
ಹಾಕ್ಕೊಡ್ತೀನಿ, ಇನ್ನೊಂದು ಹಾಕ್ಕೊಡ್ತೀನಿ.
వర్షం కొట్టింటే
ముల్లంగి చట్నీ, ఎర్గారం.
టేస్ట్ మీద.
ನೋಡಿ, ಇದನ್ನ ಸಬ್ಜಾ ಗಿಂಜ ಮಾಡ್ತಾರೆ ಇದನ್ನ. ಸಬ್ಜಾ ಅಂತಾರೆ. ಇವರು ಮುಸ್ಲಿಮ್ಸ್ ಮನೆಗಳಲ್ಲಿ ಇದನ್ನ ಜಾಸ್ತಿ ಬಳಸ್ತಾರೆ. ಬಟ್ ಇದು ತುಂಬಾ ಹೆಲ್ತಿ. ಗ್ರಂಥಿಗೆ ಅಂಗಡಿಯಲ್ಲಿ ಹೋದಾಗ ನಿಮಗೆ ಸಬ್ಜಾ ಅಂತ ಕೇಳಿದ್ರೆ ಕೊಡ್ತಾರೆ. ಬೇಸಿಗೆ ಕಾಲದಲ್ಲಿ ಎಲ್ಲರ ಮನೆಯಲ್ಲೂ ಇದು ಇರ್ಬೇಕು. ನೀವು ಮಾಮೂಲಿ ನೀರಲ್ಲಿ ಒಂದಷ್ಟು ಬೀಜ ಹಾಕ್ಬಿಟ್ರೆ ಗಟ್ಟಿಯಾಗಿ ಒಂಥರ ಪಾಯಸ ಆದಂಗೆ ಆಗುತ್ತೆ. ಸ್ವಲ್ಪ ಸಕ್ಕರೆ ಹಾಕೊಂಡು ತುಂಬಾ ಅಂದ್ರೆ ತುಂಬಾ ಹೆಲ್ತಿ. ಮೊಸರು, ಗಟ್ಟಿ ಮೊಸರಿಗೆ ಸಕ್ಕರೆ ಹಾಕಿ ಕೊಟ್ಬಿಟ್ರೆ ಆಗೋಯ್ತು, ಲಸ್ಸಿ ಆಗೋಗುತ್ತೆ. ತುಂಬಾ ಹೆಲ್ತಿ. ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟು ಹೊಟ್ಟೆ ಸುಡ್ತಾ ಇರೋದು, ಒಂಥರ ಹೊಟ್ಟೆ ನಮ್ಗೆ ಅನ್ಈಸಿ ಆಗಿರುತ್ತೆ. ಅಂತ ಟೈಮಲ್ಲಿ ಇದು ಕುಡಿದ್ರೆ ತಂಪು, ಬಾಡಿನ ತಂಪು ಮಾಡುತ್ತೆ. ಇದೆಲ್ಲ ಬೇಸಿಗೆ ಕಾಲದಲ್ಲಿ ನಾವು ಯೂಸ್ ಮಾಡ್ತಕ್ಕಂಥದ್ದು. ಎಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟು ಸೌತೆಕಾಯಿ. ಸೌತೆಕಾಯಿ ತುಂಬಾ ಇಂಪಾರ್ಟೆಂಟ್, ತುಂಬಾ ಚೆನ್ನಾಗಿದೆ.
ಅವ್ರು ಟೇಸ್ಟ್ ಮಾಡ್ತಾರೆ. ನಿಮ್ಮ ಐಟಮ್ಸ್ ಎಲ್ಲ ಎತ್ಕೊಂಡು
ಎತ್ಕೊಂಡ್ಬಿಟ್ಟು ಆ ಕಡೆ ತಗೊಂಡು
ಹಂಗೆ ಮಕ್ಕಳಿಗೆ ತಿಂತಾರೆ, ಆರೋಗ್ಯಕ್ಕೆ ಒಳ್ಳೆಯದಂತ ಕೊಡ್ತಾ ಇದ್ದಾರೆ.
ಜೋರಾಗಿ ಹೇಳಿಕಾ.
ಸೊ ಯಾವಾಗಾದರೂ ಪಪ್ಪಾಯ ತಗೊಂಬರ್ತೀನಿ ಮನೆಯಿಂದನೇ, ಅವ್ರು ಕೊಯ್ದು ಅವಾಗ ಅವಾಗ ಕೊಡ್ತಾಯಿದ್ದೀನಿ. ಸೌತೆಕಾಯಿನೂ ಹಂಗೆ ಮಾಡ್ತೀನಿ. ಏನು ಗ್ಯಾಸ್ ಇಲ್ಲ ಅಂದರೂ, ಊಟ ಇಲ್ಲ ಅಂದರೆ ಅವತ್ತು ಅವಲಕ್ಕಿ ತಗೊಂಬಂದು ಸಕ್ಕರೆ ಹಾಕಿ ಬೆರೆಸ್ಕೊಡ್ತಾಯಿದ್ದೀನಿ. ಮಜ್ಜಿಗೆ ಒಂದೊಂದು ದಿವಸ ಮಜ್ಜಿಗೆನೂ ಅನ್ನಕ್ಕೆ ಹಾಕ್ತಾಯಿದ್ದೀನಿ. ಕ್ಯಾರೆಟು ಅದೆಲ್ಲ ಒಂದೊಂದು ದಿವಸ ಕ್ಯಾರೆಟ್ ತುರಿಸ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಹಂಗೆ ಬೆರೆಸ್ಕೊಡ್ತೀನಿ.
ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರಮ್ಮ?
ನಲ್ಗುಟ್ಲಹಳ್ಳಿ.
ಅಲ್ಲ, ಎಷ್ಟು ಮಕ್ಕಳಿದ್ದಾರೆ?
10 ಜನ ಮಕ್ಕಳಿದ್ದಾರೆ.
10 ಜನ. 10 ಜನ ಮಕ್ಕಳಿದ್ರೆ ಇದಂತೂ ಮಾಡ್ಬೋದು. ಜಾಸ್ತಿ ಮಕ್ಕಳಿದ್ದಾಗ ಏನು ಮಾಡೋಕ್ಕಾಗತ್ತೆ? ಸಾಧ್ಯತೆ ಇದೆಯಾ ಇದರಿಂದ ಏನಾದರೂ ಆಗತ್ತಾ? ಆಗಲ್ಲ. ಆ ಟೈಮಲ್ಲಿ ಏನು ಮಾಡ್ತೀರಾ? ಜಾಸ್ತಿ ಜನ ಮಕ್ಕಳಿದ್ರು ಆ ಟೈಮಲ್ಲಿ ನಿಮ್ಗೆ ಒಂದು ಊಟವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀರಾ?
ಅದೇ ಸರ್, ಅವಲಕ್ಕಿ ತಗೊಂಬರೋದು.
ಅವಲಕ್ಕಿ ತಗೊಂತೀರಾ?
ಒಂದು ಅಷ್ಟು ಇದು ಸ್ವಲ್ಪ ಪಪ್ಪಾಯ ಎಲ್ಲ ತಗೊಂಡು ಅದು ಅದು ಸ್ವಲ್ಪ ಕೊಡ್ತಾಯಿದ್ದೀವಿ.
ಸ್ನ್ಯಾಕ್ಸ್ ರೀತಿಯಲ್ಲಿ ಅದನ್ನು ಕೊಡೋದಕ್ಕೆ. ಇಷ್ಟು ನಿಮ್ಮದು
ಸೌತೆಕಾಯಿ 6 ಐಟಮ್ಸ್.
6 ಐಟಮ್ಸ್.
Indira JHS Nalguttahalli,
Batlahalli.
ಕಾಯಿ, ಕೊತ್ತಂಬರಿ ಎಲ್ಲ ಹಚ್ಬಿಟ್ಟು ಉಪ್ಪು, ಮೆಣಸಿನ ಪುಡಿ ಎಲ್ಲ ಹಾಕಿ ಕಲಿಸ್ಕೊಂಡು ತಿನ್ನೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಗ್ಯಾಸ್ ಇಲ್ದ್ರೆ ಏನು ಈಸಿಯಾಗಿ ಕೊಡ್ಬೋದು ಅಂತ ಹೇಳು. ಗ್ಯಾಸ್ ಇಲ್ದ್ರೆ ಇದ್ರೆ ಈಸಿಯಾಗಿ.
ಗ್ಯಾಸ್ ಇಲ್ಲದೆ ಹೋದ್ರೆ ಮಾಡ್ಕೋಬೇಕು.
ಹೊಟ್ಟೆ ತುಂಬತ್ತಾ?
ತುಂಬುತ್ತೆ ಹೊಟ್ಟೆ.
ಹೆಂಗ್ ತುಂಬತ್ತಮ್ಮ?
ತುಂಬುತ್ತೆ.
ಮಗುಗೆ ಹೊಟ್ಟೆ ನೋವು ಬಂದಿದ್ರೆ ಕೊಡ್ಬೋದಾ ಟೈಮಲ್ಲಿ? ಹೊಟ್ಟೆ ನೋವು
ಮಗುವಿಗೆ ಚೆನ್ನಾಗಿ
ಟೇಸ್ಟ್ ಚೆನ್ನಾಗಿರ್ತದೆ. ಏನೇನು ಹಾಕಿ ಮಾಡಿದ್ದೆ ಹೇಳು.
ಎಲ್ಲ ಕ್ಯಾರೆಟ್ ಎಲ್ಲ ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪ ಎಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ.
ಇವಾಗ ಅಡುಗೆ ಮಾಡುವಾಗ ನಿಮ್ಗೆ ಏನಾಗಿರ್ತದೆ, ಬೇಜಾರಾಗ್ಬಿಟ್ಟಿರ್ತದೆ ಪಾಪ, ಮಕ್ಕಳೆಲ್ಲ ಗಲಾಟೆ ಮಾಡಿರ್ತಾರೆ. ಏನ್ ಸರ್ ಏನಾದ್ರು ಬೇಗ ಯಾಕಮ್ಮ ಮಾಡಿಲ್ಲ ಅಂದಿರ್ತಾರೆ. ಆವಾಗ ಎಲೆ ಅಡಿಕೆ ಹಾಕೊಂಡು ಅಡುಗೆ ಮಾಡ್ಬೋದಾ, ಎಲೆ ಅಡಿಕೆ ಹಾಕೋದೇನೋ ಅಡುಗೆ ಮಾಡ್ಬೋದಾ? ಕಾಲು ಪ್ಲಾಸ್ಟಿಕ್. ಏನಮ್ಮ? ಅಲ್ಲ ಅಲ್ಲ, ಏನ್ ಮಾಡಿ
ಅಕ್ಕ, ಏನ್ ಹೆಸರಕ್ಕ?
ಇದೇನಮ್ಮ?
ಇದರಲ್ಲಿ ದ್ರಾಕ್ಷಿ, ಗೋಡಂಬಿ, ಕ್ಯಾರೆಟು, ಕೊಬ್ಬರಿ, ಜೇನುತುಪ್ಪ ಸ್ವಲ್ಪ.
ಹಾಂ, Very good. ನೋಡಿ, ಕೊಬ್ಬರಿ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು ಜೇನುತುಪ್ಪ ಹಾಕಿ ಕ್ಯಾರೆಟ್ ಹಾಕಿ ಅಲ್ಲೇ ಉಂಡೆ ಕಟ್ಟಿ ಕೊಟ್ಟಿರೋದು.
ಇದರಲ್ಲಿ ಹ್ಞೂ ಸರ್.
ಇದನ್ನ ಕ್ಯಾರೆಟ್ ಬೇಯಿಸಿದ್ದೀರಾ?
ಹ್ಞೂ, ಇಲ್ಲ ಸರ್, ಹ್ಞೂ, ಇಲ್ಲೇ ಮಾಡಿ.
ಮಾಮೂಲಿ ಇದು. ಹಾಂ, ಯಾವ್ದು ಬಿಡಿ. ಹಾಂ ಹಾಂ
ಇದು ತರಕಾರಿ ಸರ್, ಬರೀ ಹಸಿ ತರಕಾರಿ, ಮೂಲಂಗಿ, ಕ್ಯಾರೆಟು, ನೌಕೋಲು.
ಹಾಂ, ಸಲಾಡ್. ಹಾಂ, ಸಲಾಡ್. ಇದು fruit salad, fruit salad, vegetable salad, dry fruit salad.
ಇದು fruits.
Dry ಫ್ರೂಟ್ಸ್ದು ಉಂಡೆ.
ಹಾಂ,
ಇದೆಲ್ಲ ಇನ್ಸ್ಟೆಂಟಾಗಿ ಆಗಿಂದಾಗಿ ಮಾಡ್ತಕ್ಕಂಥದ್ದು. ಇದರಿಂದ ಏನಮ್ಮ ಬೆನಿಫಿಟ್? ಈಗ ಮಾಮೂಲಿ ಮುದ್ದೆ, ಅನ್ನ, ಸಾಂಬಾರು ಅದು ತಿನ್ನೋದಕ್ಕೂ ಇದು ತಿನ್ನೋದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ? ಹಾಂ, ವೆರಿ ಗುಡ್.
ಇದು ಹಸಿದು.
ಈಗ ತರಕಾರಿ, ಫ್ರೂಟ್ಸು, ಪಕ್ಕದಲ್ಲಿ ಮಟನ್ನು, ಈ ಕಡೆ ಚಿಕನ್ನು, ಇದರಲ್ಲಿ ಯಾವ್ದು ಒಳ್ಳೆಯದು? ಎಲ್ಲಕ್ಕಿಂತ ತುಂಬ ಮಟನ್ನು, ನಾನ್ ವೆಜ್ ಒಳ್ಳೇದ ಇದು?
ಇದೇ ನಾನ್ ವೆಜ್ಗಿಂತ ನಾನ್ ವೆಜ್ ಅಂದರೆ ಎಷ್ಟು ನಮಗೆ ಇದು ಇರುತ್ತೋ ಇದರಲ್ಲೂ ಅಷ್ಟು ನಮಗೆ ಶಕ್ತಿ ಇನ್ನು ಜಾಸ್ತಿನೇ ಇರುತ್ತೆ ಸರ್.
ಶಕ್ತಿ ಸಿಗುತ್ತೆ. ನಾನ್ ವೆಜ್ ಅಷ್ಟೇ ಶಕ್ತಿ ನಮಗೆ ಫ್ರೂಟ್ಸ್ ವೆಜಿಟೇಬಲ್ಸ್ ಕೂಡ ಸಿಗುತ್ತೆ.
ಸ್ವಲ್ಪ ಸುಸ್ತು ಅವ್ರಿಗೆ ರಿಕವರ್ ಆಗ್ಬೇಕಂದ್ರೆ ಯಾವ್ದು ಕೊಡ್ತೀರಿ ಮೂರಲ್ಲಿ?
ಸರ್, ಅದೇ
ಇದು ಕೊಡ್ತೀರಾ?
ಎನರ್ಜಿಗಿದೆ, ಸುಸ್ತಾದ್ರೆ ಎನರ್ಜಿಗೆ ತಿಂದ್ರೆ ಸರಿ ಹೋಗುತ್ತೆ.
ಇದೇಮ್ಮ ಇದೆ?
ఇది ಕ್ಯಾರೆಟು, ದ್ರಾಕ್ಷಿ, ಗೋಡಂಬಿ,
ಹಾಂ ಹಾಂ
ಇದು ಬೇವಿನ ಸೊಪ್ಪು,
ಹಾಂ, ಯಾಪ ಕೂಡ ಹೇಳೋದಲ್ಲ. ಹಾಂ ಹಾಂ
యాపాకు, నిమ్మాకు, రాజమండ్రి,
ఎట్ల
ಹಾಂ
బెల్లం,
అదే వద్దండి అంటే దాన్నే.
ಹಾಂ, ಕಂಟ್ರೋಲ್ ಆಯ್ತು.
అయ్యింది. యాపాకు, నిమ్మాకు, ద్రాక్ష, ಗೋಡಂಬಿ, ముద్ద బెల్లం అది క్యారెట్.
ಬಿಳಾರ್
వచ్చినారు వచ్చినారు బిలాల్. ಅಲ್ಲ, ಕಲ್ಯಾಣಮ್ಮ ಮಿಂಡಿಗಲ್ ಸರ್, ಮಿಂಡಿಗಲ್.
ఇంటి మీదేనమ్మా?
ಹ್ಞೂ ಸರ್.
ಹಸಿವನ್ನು ತಡೆಯುತ್ತೆ.
ದಿಢೀರಂತ ಕಡಲೆಪಪ್ಪು ಸೋಮಸೆ ಬೆಲ್ಲ
ಹ್ಮ್
ಹಸಿ ಕಡಲೆನೂ ಸಿಗ್ತದೆ, ಕಡಲೆ ಬೀಜ, ಹಸಿ ಕಡಲೆ ಬೀಜ ಅಕಸ್ಮಾತ್ ಇಮ್ಮಡಿ ಅಟ್ಲ ಕೊಟ್ಟರೆ ಮಕ್ಳಿಗೆ ಸ್ವಲ್ಪ ಹಸಿವು ತಡೆಯುತ್ತೆ, ಗ್ಯಾಸ್ ಬರೋದು,
ಹ್ಮ್ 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 ಹ್ಮ್
ఇన్స్టెంట్ బూస్టర్.
ಹ್ಮ್
ಶಕ್ತಿನೂ.
ಹ್ಮ್ ఒకటో క్లాస్ పిల్లలకి ఇదే వచ్చింది. ఒకటో క్లాస్ పిల్లలకి వచ్చింది
ఎవరైనా తినచ్చా? నాటి ఆలుగడ్డ లేదు, చేస్తే బాగుండదా?
ఏం వేయలేదా?
ఏమైనా నాటి ఆలుగడ్డ
గుజ్జు వేయొచ్చు పిల్లలకి.
వేయచ్చు, అన్నంలోకి ఇంకా బాగుంటుంది.
ఎప్పుడు ఎప్పుడో తప్ప లేనోడు
కదా.
చూడమ్మా, చూడు సార్. ఎవరు?